ಸ್ನೇಹಿತರೆ, ಸೋಷಿಯಲ್ ಮೀಡಿಯಾದಲ್ಲಿ ಈಗ Narendra Modi ಹಾಗೆ ಒಬ್ಬ S P G commando photo ತುಂಬಾ ವೈರಲ್ ಆಗ್ತಾ ಇದೆ. ಈ ಕಮಾಂಡೋ ಫೋಟೋವನ್ನ ನೋಡಿ, ಅಂದ್ರೆ ಈ S P G ಕಮಾಂಡೋ ಫೋಟೋವನ್ನ ನೋಡಿ ತುಂಬಾ ಜನರು ಹೊಗಳ್ತಾ ಇದ್ದಾರೆ. ಅಷ್ಟಕ್ಕೂ ಏನಿದು ಈ ಫೋಟೋ, ಯಾಕೆ ಇಷ್ಟೊಂದು ವೈರಲ್ ಆಗ್ತಾ ಇದೆ ನೋಡೋಣ. ಸ್ನೇಹಿತರೆ, ಸಂಸತ್ತಿನಲ್ಲಿ ಪ್ರಧಾನಿ Narendra Modi ಅವರ ಹಿಂದೆ ಮಹಿಳಾ S P G special protection group commando ನಡೆದುಕೊಂಡು ಹೋಗ್ತಾ ಇರುವಂತಹ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಈ ವೈರಲ್ ಫೋಟೋದ ಪೋಸ್ಟ್ ಭಾರಿ ಚರ್ಚೆಗೆ ಒಳಗಾಗ್ತಾ ಇದೆ. ಸಂಸದೆ ಕಂಗನಾ ರಣಾವತ್, ಕರ್ನಾಟಕದ ಬಿಜೆಪಿ ನಾಯಕ ಕೆ ಸುಧಾಕರ್ ಸೇರಿದಂತೆ ಹಲವು ನಾಯಕರು ಈ ಫೋಟೋವನ್ನ ತಮ್ಮ ಪೇಜಿನಲ್ಲಿ ಹಂಚಿಕೊಂಡಿದ್ದು, ಇದು ನಿಜವಾದ ಮಹಿಳಾ ಸಬಲೀಕರಣ ಅಂತ ಪೋಸ್ಟ್ ಮಾಡಿದ್ದಾರೆ. ಇನ್ನು ಮೂಲಗಳ ಪ್ರಕಾರ ಮಹಿಳಾ ಬಿಜೆಪಿ ಕಮಾಂಡೋವನ್ನ ಗಣ್ಯರೊಂದಿಗೆ ನೋಡೋದು ಇದೇ ಮೊದಲಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಎಸ್ಪಿಜಿಯಲ್ಲಿ ಮಹಿಳೆಯರಿಗೆ ಮೊದಲು ಅವಕಾಶವನ್ನ ಕೊಡ್ಲಾಯಿತು. ಆರಂಭಿಕ ಅವಧಿಯಲ್ಲಿ ಕೆಲವೊಂದು ಕೆಲಸಗಳಿಗಾಗಿ, ಕೆಲವೊಂದು ಕಡೆ ಪ್ರೊಟೆಕ್ಷನ್ಗಳಿಗಾಗಿ ಮಹಿಳಾ ಎಸ್ಪಿಜಿಯನ್ನ ಇರಿಸಲಾಗ್ತಾ ಇತ್ತು. ಇನ್ನು ವೈರಲ್ ಫೋಟೋ ಸಂಸತ್ತಿನ ಒಳಗಿದಾಗಿದೆ. ಇದೀಗ ಸಂಸತ್ನಲ್ಲಿ SPG ಮಹಿಳಾ ಕಮಾಂಡೋಗಳನ್ನ ನಿಯೋಜಿಸಲಾಗಿದೆ. ಇನ್ನು ಎಕ್ಸ್ ಬಳಕೆದಾರರೊಬ್ರು ಪೋಸ್ಟ್ ಮಾಡಿದ್ದು, ನಮ್ಮ ಪ್ರಧಾನಿ Narendra Modi ಅವರ ಹಿಂದೆ ಮಹಿಳಾ ಕಮಾಂಡೋ ಭದ್ರತೆ ನೋಡಿಕೊಳ್ತಾ ಇರೋದನ್ನ ನೋಡ್ಲಿಕ್ಕೆ ಸಂತೋಷವಾಗ್ತಾ ಇದೆ. ಇದು ನಿಜವಾದ ಮಹಿಳಾ ಸಬಲೀಕರಣ, ಇದು ನಿಜವಾದ ಸ್ತ್ರೀವಾದದ ಗೆಲುವು ಅಂತ ಪೋಸ್ಟ್ ಮಾಡಿದ್ದಾರೆ. ಇನ್ನು ಬಿಜೆಪಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಕೂಡ ಈ ಬಗ್ಗೆ ಎಕ್ಸ್ ನಲ್ಲಿ ಪೋಸ್ಟ್ ಮಾಡಿದ್ದು, ಪ್ರಧಾನಿ ಎಸ್ಪಿಜಿಯಲ್ಲಿ ಮಹಿಳಾ ಕಮಾಂಡೋ, ಅಗ್ನಿವೀರ್ನಿಂದ ಫೈಟರ್ ಪೈಲಟ್ಗಳವರೆಗೆ, ಯುದ್ಧ ಸ್ಥಾನದಿಂದ ಪ್ರಧಾನ ಮಂತ್ರಿ ಎಸ್ಪಿಜಿಯಲ್ಲಿ ಕಮಾಂಡೋವರೆಗೆ ಸಶಸ್ತ್ರ ಪಡೆಗಳಲ್ಲಿ ಮಹಿಳೆಯರ ಭಾಗವಹಿಸುವಿಕೆ ಗಮನಾರ್ಹವಾಗಿ ಹೆಚ್ಚಾಗಿದೆ. ಮಹಿಳೆಯರು ಮುಂದೆ ಬರೋದ್ರಿಂದ ಮಹಿಳೆಯರಿಗೆ ಹೆಚ್ಚಿನ ಶಕ್ತಿ ಸಿಗ್ತಾ ಇದೆ. ಇದಕ್ಕಾಗಿ ಧನ್ಯವಾದಗಳು ಪ್ರಧಾನಿ ಮೋದಿಜಿ ಅಂತ ಪೋಸ್ಟ್ ಮಾಡಿದ್ದಾರೆ. ಇನ್ನು ಮಹಿಳಾ SPG ಕಮಾಂಡೋಗಳಿಗಿರುವಂತಹ ಜವಾಬ್ದಾರಿ ಏನು, ಅವರಿಗಿರುವಂತಹ ಒಂದು ಪ್ರಮುಖ ಕೆಲಸಗಳು ಏನು ಅನ್ನೋದನ್ನ ನೋಡೋದಾದ್ರೆ, ಯಾವುದೇ ಮಹಿಳಾ ಅತಿಥಿಯನ್ನ ಪರೀಕ್ಷಿಸಲಿಕ್ಕೆ ಈ ಮಹಿಳಾ ಎಸ್ಪಿಜಿಯನ್ನ ಗೇಟ್ನಲ್ಲಿ ನಿಯೋಜಿಸಲಾಗ್ತದೆ. ಇದರೊಂದಿಗೆ ಮಹಿಳಾ SPG ಪ್ರಧಾನಿಯ ಭದ್ರತೆಗಾಗಿ ಸಂಸತ್ತಿಗೆ ಭೇಟಿ ಕೊಡುವವರ ಮೇಲೆ ಕಣ್ಣಿಟ್ಟಿರ್ತಾರೆ. ಮಹಿಳಾ ಅತಿಥಿಯೊಬ್ರು ಪ್ರಧಾನಿಯನ್ನ ಭೇಟಿಯಾಗ್ಲಿಕ್ಕೆ ಬಂದಾಗ ಅವರು ಜಾಗರೂಕರಾಗಿರ್ಬೇಕಾಗ್ತದೆ. ಅವರ ಕಣ್ಗಾವಲು ತಪಾಸಣೆ ಮತ್ತು ಅತಿಥಿಯನ್ನ ಪ್ರಧಾನಿ ಬಳಿಗೆ ಕರೆದೊಯ್ಯಲಿಕ್ಕೆ ಈ ಕಮಾಂಡೋಗಳನ್ನ ನಿಯೋಜಿಸಲಾಗ್ತದೆ. ಇನ್ನು ಕ್ಲೋಸ್ ಪ್ರೊಟೆಕ್ಷನ್ ಟೀಮ್ ಸಿಪಿಟಿಗಾಗಿ ಮಹಿಳಾ ಕಮಾಂಡೋಗಳ ನಿಯೋಜನೆಯನ್ನ ಎರಡ್ ಸಾವಿರದ ಹದಿನೈದರಿಂದ ಪ್ರಾರಂಭಿಸಲಾಗಿದೆ. ಅಷ್ಟೇ ಅಲ್ಲ, ಪ್ರಧಾನಿ ವಿದೇಶ ಪ್ರವಾಸಕ್ಕೆ ಹೋದಾಗ ಆ ಸಮಯದಲ್ಲಿ ಮಹಿಳಾ SPG ಕಮಾಂಡೋಗಳನ್ನ ವಿದೇಶಕ್ಕೆ ಕಳುಹಿಸಲಾಗ್ತದೆ. ಅವರು ಅಲ್ಲಿ advance security liaison A S L ಅಲ್ಲಿ ಕೆಲಸ ಮಾಡ್ತಾರೆ. ಅವರು ಸುಧಾರಿತ ನಿಯೋಜನೆಯಂತೆ ಅಲ್ಲಿಗೆ ಹೋಗ್ತಾರೆ ಮತ್ತು ಭದ್ರತೆಯ ಎಲ್ಲಾ ಅಂಶಗಳಲ್ಲಿ ಅಧಿಕಾರಿಗಳಿಗೆ ಸಹಾಯ ಮಾಡ್ತಾರೆ. ಇನ್ನು ಮೂಲಗಳ ಪ್ರಕಾರ ಪ್ರಸ್ತುತ ಎಸ್ಪಿಜಿಯಲ್ಲಿ ಸುಮಾರು ನೂರು ಮಹಿಳಾ ಕಮಾಂಡೋಗಳಿದ್ದಾರೆ. ಇನ್ನು ಎಸ್ಪಿಜಿಯನ್ನ ಯಾವಾಗ ಸ್ಥಾಪಿಸಲಾಯಿತು? ವಿಶೇಷ ರಕ್ಷಣಾ ಗುಂಪು ಎಸ್ಪಿಜಿಯನ್ನ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಪ್ರಧಾನ ಮಂತ್ರಿ, ಮಾಜಿ ಪ್ರಧಾನ ಮಂತ್ರಿಗಳು ಮತ್ತು ಅವರ ಕುಟುಂಬದ ಸದಸ್ಯರಿಗೆ ನಿಕಟ ಭದ್ರತೆಯನ್ನು ಒದಗಿಸುವಂತಹ ಉದ್ದೇಶದಿಂದ ರಚಿಸಲಾಯಿತು. SPG ಅಧಿಕಾರಿಗಳು ಉನ್ನತ ನಾಯಕತ್ವದ ಗುಣಗಳು, ವೃತ್ತಿಪರತೆ, ನಿಕಟ ರಕ್ಷಣೆಯ ಜ್ಞಾನ ಮತ್ತು ನಾಯಕತ್ವದ ಸಂಸ್ಕೃತಿಯನ್ನು ಹೊಂದಿರ್ತಾರೆ. SPG ತನ್ನ ಸ್ವಂತ ಕೆಲಸದಲ್ಲಿ ಮಾತ್ರವಲ್ಲದೆ ಐಬಿ ಮತ್ತು ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶಗಳ ಪೊಲೀಸ್ ಪಡೆಗಳ ಸಹಯೋಗದೊಂದಿಗೆ ಒಟ್ಟಾರೆ ಭದ್ರತಾ ವ್ಯವಸ್ಥೆಗಳಲ್ಲಿ ಹೊಸ ವಿಧಾನವನ್ನ ಅಳವಡಿಸಿಕೊಳ್ಳುವಂತಹ ಮೂಲಕ ಭದ್ರತೆಯಲ್ಲಿ ತೊಡಗುತ್ತಾರೆ. ಇನ್ನು Narendra Modi ಅವರ ಸುತ್ತಮುತ್ತ ಕಾಣಿಸಿಕೊಳ್ಳುವಂತಹ ಎಸ್ಪಿಜಿಗಳನ್ನ ನೋಡ್ಲಿಕ್ಕೆ ಒಂದು ಖುಷಿ ಅಂತ ಹೇಳ್ಬಹುದು. ಯಾಕಂತ ಹೇಳಿದ್ರೆ ಅವ್ರು ಮಾಡುವಂತಹ ಕೆಲಸ, Narendra Modi ಅವರ ಬಳಿಗೆ ಒಂದು ಚಿಕ್ಕ ಹೂವು ಕೂಡ ತಲುಪಬೇಕಾದ್ರೆ ಅವರು ತುಂಬಾ ಟೆಸ್ಟ್ ಮಾಡಿಯೇ ಕಳಿಸ್ತಾರೆ. ಏನಾದ್ರೂ ಚಿಕ್ಕ ಅನುಮಾನ ಬಂದ್ರೂ ಕೂಡ ಅವರು ಅದನ್ನ Narendra Modi ಅವರ ಬಳಿಗೆ ಹೋಗ್ಲಿಕ್ಕೆ ಬಿಡೋದೇ ಇಲ್ಲ. ಹಾಗೆ Narendra Modi ಅವರು ಎಲ್ಲಿಯಾದ್ರೂ ಭಾಷಣ ಮಾಡ್ತಾ ಇದ್ರೆ ಅವರ ಸುತ್ತಮುತ್ತ ನಿಲ್ಲುವಂತಹ ಎಸ್ ಪಿ ಜಿಗಳು ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಎಲ್ಲಿ ಏನಾಗ್ತಾ ಇದೆ, ಯಾರಿದ್ದಾರೆ, ಏನ್ ಮಾಡ್ತಾ ಇದ್ದಾರೆ ಅನ್ನೋದನ್ನ ನೋಡೋದನ್ನ ಒಂದ್ ರೀತಿಯಲ್ಲಿ ನೋಡ್ಲಿಕ್ಕೆ ಒಂದು ಖುಷಿ ಅಂತ ಹೇಳ್ಬಹುದು.